ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ sir?
Yes sir, yes sir.
Sir, ಈಗ ಒಂದು ಚರ್ಚೆಯಲ್ಲಿದ್ವಿ, ಪದ ಪದ ಪಥ ಬದಲಾವಣೆಗೆ ಸಂಬಂಧಿಸಿದ ರೈತರೆಲ್ಲ ಅರ್ಜಿ ಕೊಟ್ಟು ಮಾಡಕ್ ಅವಕಾಶನ ಅಥವಾ ತಹಸೀಲ್ದಾರ್ ಅವರು ಆ ರೂಢಿಗತ ಹಾದಿ ನೋಡಿ ಪಥ ಬದಲಾವಣೆ ಮಾಡ್ಬೋದಾ ಸರ್?
ಹಾ. ಇಲ್ಲ ಇಲ್ಲ, ಅದ ಅವರೆಲ್ಲ ಎಲ್ಲ ಕೋರಿಕೆ ಒಪ್ಪು ಒಕ್ಕೊರಳಿನಿಂದ ಎಲ್ಲಾ ಖಾತೆದಾರರು ಒಪ್ಪಿಗೆ ಕೊಡಬೇಕು.
ಹಾ ಸರ್.
ಫಸ್ಟ್ ಒಂದು ಸ್ಕೆಚ್ ಆಗ್ಬೇಕು.
ಹಾ ಸರ್.
ತಾಲೂಕಾ ಸರ್ವೇರಿಂದ ಸ್ಕೆಚ್ ಆಗಿ ಈಗ ರೂಢಿಗತ ರಸ್ತೆ, ಈಗ ನಕಾಶೆ ಕಂಡ ಫಾರ್ ರೂಢಿಗತ ರಸ್ತೆ ಇಲ್ಲಿತ್ತು.
ಹಾ ಸರ್.
ಇವರೆಲ್ಲ ರೈತರೆಲ್ಲ ಸೇರ್ಕೊಂಡು ಒಂದ್ ಸೈಡ್ ಮಾಡಕ್ಕೇನಕ್ಕೆ ಅಂತೇಳಿ ಒಂದು ಎರಡು ಒಂದ್ರಲ್ಲೇ ಸ್ಕೆಚ್ ತೋರಿಸ್ತಾರೆ.
ಹಾ ಸರ್.
ಆ ಸ್ಕೆಚ್ ತೋರ್ಸಾದ್ಮೇಲೆ ಅದನ್ನ ಎ ಡಿ ಎಲ್ ಆರ್ ಅನುಮೋದನೆ ಮಾಡ್ತಾರೆ.
ಹಾ ಸರ್.
ಅನುಮೋದನೆ ಮಾಡಿ ಇದನ್ನ ಪಥ ಬದಲಾವಣೆ ಮಾಡಕ್ಕೆ ಯಾರದೇ ಗ್ರಾಮಸ್ಥರಿಂದ ಆಕ್ಷೇಪಣೆ ಇರುವುದಿಲ್ಲ, ಖಾತೆದಾರರಿಂದ ಇದನ್ನ ಪಥ ಬದಲಾವಣೆ ಮಾಡಬಹುದು ಅಂತ ಹೇಳಿ ನಮಗ್ ಪ್ರಪೋಸಲ್ ಕೊಟ್ರ ನಾವು ಡಿ ಸಿ ಅವ್ರಿಗೆ ಕಳಿಸಿ, ಡಿ ಸಿ ಅವರಿಂದ ಡಿ ಡಿ ಎಲ್ ಆರ್ ಹೋಗಿ ಡಿ ಡಿ ಎಲ್ ಆರ್ ಅನುಮೋದನೆ ಮಾಡಿ ಗ್ರಾಮ ನಕಾಶೆಯಲ್ಲಿ ಎಂಟ್ರಿ ಮಾಡ್ಬೋದು.
ಹಾ. ಓ ಸರ್, ತಹಸೀಲ್ದಾರ್ ಬಂದು ರೂಢಿಗತ ಹಾದಿನ ರೆಗ್ಯುಲರೈಸ್ ಮಾಡ್ಲಿಕ್ಕೆ ಬರಲ್ಲ ಸರ್?
ಬರಲ್ಲ ಬರಲ್ಲ.
Yes, thank you sir, ಮಾತಾಡ್ತೀನಿ sir.
Yes, thank you sir, ನಮಸ್ತೆ.
ನಮಸ್ತೆ.